ಪದ್ಮ ಪದ್ಮ ಪದ್ಮ,
ಸುಬ್ಬಣ್ಣ ಬಣ್ಣ ನಡಿ ಒಳಕ್ಕೆ.
ನಿನ್ನ ಜೊತೆ ನಂಟು ನಡವಳಿಕೆ ಮಾಡೋಕೆ ಬಂದಿಲ್ಲ ಕಣ ನಾನು. ಏನು ಮಾಡಬೇಕು ಅನ್ಕೊಂಡಿದ್ದೀಯೇ? ಅಲ್ಲ, ಏನು ಮಾಡಬೇಕು ಅನ್ಕೊಂಡಿದ್ದೀಯವ? ಏನು ಮಾಡಬೇಕು ಅನ್ಕೊಂಡಿದ್ದೀಯ ನೀನು? ಕಂಡಂಗೆ ಮನೆ ಹಾಳು ಮಾಡಬೇಕು ಅನ್ಕೊಂಡಿದ್ದಿ ನಮ್ಮ ಮನೆ ನೀನು?
ನಾನೇನು ಮಾಡ್ದೆ ಇದಕ್ಕೆ ಮಾತಾಡಿ ನೀನು? ಬಾಯಿ ಬಂದು ಮತ್ತೆ ಬಾಯಿ ಕಳಿಸ್ತೀರಲ್ಲ, ನನ್ನ ಮಾಡ್ದೆ.
ಅದಕ್ಕೆ ನಿನ್ನ ಸೊಸೆ ನೀನು ಪಾಲ್ಸಕ್ಕೆ ಯೋಗ್ಯತೆ ಇಲ್ದ ಹೊತ್ತಿಗೆ ನನ್ನ ತಂಗಿ ಮೇಲೆ ಚಾಡಿ ಹೇಳ್ಬಿಟ್ಟು ತೋರಾಕ್ತವ್ರು ಬಂದು ಸಂಪ್ರದಾಯ ಸಂಸ್ಥಾರ ನಿಮ್ಮ ಮನೆ ಭಂಗ, ನಿಮ್ಮ ಮನೆ ವ್ಯವಹಾರವನ್ನು ಮಾಡ್ಕೊಂಡು ಹೋದಳ. ಕೊಟ್ಬಿಡು ಮತ್ತು ನಿಮ್ಮ ಮನೆ ವ್ಯವಹಾರವೆಲ್ಲ ಅವಳೇ ಮಾಡ್ಕೊ ಹೋಯ್ತಾಳೆ. ಎಂಟು ತೋರಾಕ್ಬಿಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟವಳಲ್ಲ ಅಲ್ವಾ? ಅಲ್ಲ, ನಿನ್ಗೇನು ಜ್ಞಾನ ಮಾನ ಇಲ್ವಾ ನಿನಗೆ? ಅದಕ್ಕೆ ಚಾಡಿ ಹೇಳ್ಬಿಟ್ಟು ನನ್ನ ತಂಗಿ ಕೊಡ್ಸಿದ್ದಿ. ನನ್ನ ತಂಗಿ ಮಕ ಮುಸುಳೆ ಊದಿಸ್ಕೊ ಬಂದವಳಲ್ಲ, ಗಂಡನಿಗೂ ಹೆಡ್ತಿಗೂ ತಂದಾಕ್ಬೇಕು ಅನ್ನೋದೇನಿತ್ತು? ಅವ್ನ ಬುದ್ಧಿ ಗೊತ್ತು ತಾನೇ ಹಂಗೆ ಅಂತವ. ಏನೋ ಒಳ್ಳೇದಾಗಲಿ ಒಂದು ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅಂತಾರೆ. ಅವ್ರ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡೋಕೆ ಹೋಗಿಲ್ಲ. ಏನೋ ಒಂದು ತೋರು ಹಾಕಿದ್ರು ಒಂದು ಒಳ್ಳೇದಾಗಲಿ ಅಂದ್ಬಿಟ್ಟು ಈಗ ಮಧ್ಯದಲ್ಲಿ ನಿಂತಿರೋರ್ನ ತಂದ್ಬಿಟ್ಟು ನೀವು ಬೀದಿಗೆ ನಿಲ್ಸ್ಬಿಡೋದ? ಅವರಿಬ್ಬರು ಮಧ್ಯದಲ್ಲಿ ತಂದಾಕ್ಬಿಟ್ಟು ತಮಾಷೆ ನೋಡ್ತಾ ಇದ್ದೀನಿ ನೀನು. ಯಾಕೆ ನಿನ್ನ ತಂಗಿಗೆ ನೀನು ಚಾಡಿ ಹೇಳಿದೆ ನೀನು? ಇವತ್ತು ಅವ್ರ ಸಂಸಾರ ಹಾಳು ಮಾಡಿದ್ಯಲ್ಲ, ಒಳ್ಳೇದಾದದ ನಿನಗೆ? ಒಳ್ಳೇದದವ? ಅಲ್ಲ, ಮಾತಾಡು ಬಾಯ್ಬಿಟ್ಟು ಸುಮ್ಮನೆ ನಿಂತ್ಕೊಳ್ಳೋದಲ್ಲ ನೀನು. ಹುಷಾರು, ನನ್ನ ತಂಗಿ ಸುದ್ದಿಗೂ ಯಾರು ನೀನು ನೀನು ಯಾರು ಯಾರೇ ಯಾರು ನನ್ನ ತಂಗಿ ಸುದ್ದಿಗೆ ಯಾರು ಬಂದ್ಬಿಟ್ರೆ ನಾನು ಎಂಥವನಂತ ಇನ್ನೂ ಗೊತ್ತಿಲ್ಲ. ಅಲ್ಲ, ತಂದಾಕ್ಬಿಟ್ಟು ತಮಾಷೆ ನೋಡೋ ಬುದ್ಧಿ ಕಲ್ತಿದ್ದೀರಾ ನೀವು? ಅರೆ ನಿನ್ನ ಗಂಡನೇ ಆ ಬಡೇದ ಏನು ಹೇಳ್ಬೇಕು ಅಂತ ಚಾಡಿಯ ಅಲ್ತಾ ಕುಡಿಕೊಂಡು ಹೋಗಿ ಚಾಡಿ ಹೇಳ ಹೇಳ್ಬೇಕು ಅನ್ನೋದೇನಿತ್ತು? ನನ್ನ ತಂಗಿ ಬಗ್ಗೆ ಚಾಡಿ ಹೇಳ್ಬೇಕು ಅನ್ನೋದು ಏನಿತ್ತು ಅಂತ? ಈ ಬಡ್ಡೆದಂಗೆ ಏನು ಮಾಡೋ ಕೆಲಸ ಇಲ್ವಾ? ಮಾನ ಬರ್ಬೋದಿಲ್ವ ಬಡ್ಡೆಕ್ಳಿಗೆ ಇವ್ರಿಗೆ? ಏನು ಅನ್ಕೊಬಿಟ್ಟಿದಾರೆ ಕಣೆ, ಏನು ಅಂದಂಗೆಲ್ಲ ಅನ್ಸ್ಕೊತಾರೆ, ಆಡ್ದಂಗೆಲ್ಲ ಆಡ್ಸ್ಕೊತಾರೆ ಅನ್ಕೊಬಿಟ್ಟಿರ್ಬೇಕು. ಸರಿಯಾಗಿ ಇಲ್ಸಾಕ್ಬಿಡ್ತೀನಿ ಮರುವಾದಿಯ ಒಬ್ಬೊಬ್ರಿಗೂ.
ಸುಮ್ಮನೆ ನೀನು ಬಾಯಿಗೆ ಬರ್ತದೆ ಅಂದ್ಬಿಟ್ಟು ಮಾತಾಡಕಣ ಸುಬ್ಬಣ್ಣ, ನಮಗೂ ಬರ್ತದೆ ಕಣ ಮಾತಾಡಕ್ಕೆ ಮಾತು. ಏ ನೀನು ಒಬ್ಬನೇ ಸರಿ ಮಾತು ಕಲ್ತಿರೋನು, ಹಂಗ ನಮ್ಗೆ ಗೊತ್ತಿಲ್ಲ, ನಮಗೆ ಬರೋಕಿಲ್ಲ ಮಾತಾಡಕ್ಕೆ ಮಾತು. ಚೆನ್ನಾಗಿ ಇದು ಮಾಡ್ತೀಯ ಕಣ ನೀನುವೇ, ಪರವಾಗಿಲ್ಲ, ನೀನು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದೀಯ ನೀನುವೇ. ಅಲ್ಲ ಈಗ ಈಗ ನಾವು ಏನು ಮಾಡ್ಬೇಡ, ನಾವೇನು ಮಾಡ್ದ? ಅಲ್ಲ ಈಗ ತೋರಾಕ್ತು ತಾನೆ, ತೋರಾಕ್ಬೇಕು, ತೋರಾಕಿದಕ್ಕೆ ತೋರಾಕಿವಿ ಅಂದೀವಿ, ಇಲ್ದೋದು ಹೇಳ್ದವ. ಇವತ್ತು ನಮ್ಮ ಮನೆ ಹಾಳು ಮಾಡ್ಬಿಟ್ಟು ಹೋಗೋರಲ್ಲ, ಕರ್ಕೊಂಡು ಬೇರೆ ಮನೆ ಮಾಡಿ ಇರ್ಸೋರಲ್ಲ, ನಮಗೆ ಎಷ್ಟು ಹೊಟ್ಟೆ ಬರಕಿಲ್ಲ. ರತ್ನಾಕ ಎಲ್ಲ ಸೇರ್ಕೊಂಡು ಮನೆ ಮಾಡಿ ಇರ್ಸೋ ಇರ್ಸಿ ನಮ್ಮ ಮನೆ ಹಾಳು ಮಾಡಿದ್ರಲ್ಲ, ನಮ್ಗೆ ಎಷ್ಟು ಬೇಜಾರಕ್ಕಿಲ್ಲ. ಅದಕ್ಕೆ ಹೇಳ್ದ ಕಣ, ಈ ಬುದ್ಧಿ ಕಲ್ತಲ್ಲ, ಈ ಮನೆ ಹಾಳು ಬುದ್ಧಿ ಕಲ್ತಲ್ಲ, ಒಂದು ಮತ್ತೆ ಹೇಳ್ಬನ್ನಿ ಅಂತ ಕೇಳ್ದು. ಇವತ್ತು ನಮ್ಮ ಮನೆ ಏನೇ ಹಾಳು ಬಿದ್ದೋದ್ರು ನಾವು ಏನು ಕೇಳಂಗಿಲ್ವಾ, ಏನು ಕೇಳಂಗಿಲ್ವಾ? ಅವತ್ತೇ ಕೇಳಬೇಕಾಗಿತ್ತು. ನೀನು ಹೇಳ್ತೀನೂ ಹೇಳ್ತು, ಕೆಂಪಕ್ಕನೂ ಹೇಳ್ತು, ಅವಕ್ಕನೂ ಹೇಳ್ತಾಳೆ. ಒಳ್ಳೆಯವರು ಏನಿಲ್ಲ ಮಾಡ್ಬೋದು, ಮಾಡ್ಕೋಬೋದು, ಮಾಡ್ಕೋವ, ತಬ್ಲೆಣ್ಣು ಹಂಗಿರ್ತದೆ ಹಿಂಗಿರ್ತದೆ ಅಂತ ಹೇಳಿಕೆ ಮಾಡ್ಕೊಂಡಿದ್ದು ನಾನು. ಅದನ್ನೇ ಹೇಳಿರೋದು ನಾವು, ಏನು ಇಲ್ದೋದೇ ಹೇಳಿಲ್ಲ ಕಣ. ನಿನ್ನ ತಂಗಿಗೆ ವಡಿ ಅಂತಲೂ ಹೇಳ್ಕೊಟ್ಟಿಲ್ಲ, ಬಡಿ ಅಂತಲೂ ಹೇಳ್ಕೊಟ್ಟಿಲ್ಲ ಅಂತ ಮನೆ ಹಾಳು ಬುದ್ಧಿಯಾ ನಾವು ಕಲ್ತಿಲ್ಲ ನಾವು. ಇಲ್ಲಿ ಗಂಟ್ಲುವೆ ನಮ್ಮ ಅವನೇ ಅಲ್ಲಿ ನಾವೇ ಅಲ್ಲಿ ಯಾವ ಥರ ತೊಟ್ಕಲು ಬುದ್ಧಿಯ ನಾವು ಕಲ್ತಿಲ್ಲ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಹೇಳೋ ಬುದ್ಧಿನ ನಾವು ಕಲ್ತಿಲ್ಲ ನಾವು, ಸರಿಯಾ? ಸುಮ್ಮನೆ ಇಲ್ದೋದೆಲ್ಲ ಹಂಗೆ ಮಾತಾಡ್ಬಾರ್ದೋಡ. ಮಾತು ಎಲ್ರಿಗೂ ಬರ್ತವೆ ಮಾತಾಡಿದ್ರೆ. ಈಗ ನಮಗೆ ಬರೋಕಿಲ್ಲ ಮಾತಾಡಕ್ಕೆ, ನಮಗೆ ಬರೋಕೆ ಬೇಡ ಮಾತಾಡಕ್ಕೆ ಹೇಳೋಣ ನೀನೇ. ಓ ನೀವು ಒಳ್ಳೆ ಚೆನ್ನಾಗಿ ಬಂಡಾಟ ದುಂಡೇಟ ಅಂತ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಕಣ ಸುಬ್ಬಣ್ಣ ನೀನು. ಅಲ್ಲ ಪರವಾಗಿಲ್ಲ. ಓ ಹಂಗಂದ್ರೆ ತೋರಾಕಿದ್ಕೆ ಹೇಳ್ತಾ ಇರೋದು, ತೋರಾಕ ತೋರಾಕ್ತಿದ್ರಿ, ಒಳ್ಳೆಯವ್ರ ತೋರಾಕ್ನಿಲ್ಲ ಅಂದ್ಬಿಟ್ಟು ಹೇಳಿದ್ ನಿಜವೇ, ಹೇಳಿದ್ರೆ ನಿಜವೇ. ಏನೀಗ ಹೇಳ್ದೋ, ಈಗ ಏನು ಮಾಡಬೇಕು?
ಪರವಾಗಿಲ್ವಲ್ಲ, ಸುಮಾರಾಗೆ ಮಾತು ಕಲ್ತಿದೀಯೇ. ಕರಿಯ ಬಡಿಯೋದು ನಮ್ಮನ್ನ ಅವನು ಅವ್ನು ಮೊಕನ ಬಡಿ. ನನ್ನ ತಂಗಿಗೆ ಚಾಡಿ ಹೇಳಿ ಓಡಿಸ್ಬೇಕು ಅನ್ನೋದೇನಿದದು? ನಾವೇ ಇಲ್ಲಿ ಗಂಟ ಒಂದು ಕೈ ಮಾಡಿಲ್ಲ ನನ್ನ ತಂಗಿ ಮೇಲೆ, ಹಂಗೆ ಸಾಕಿವ್ ನಾನು. ನನ್ನ ತಂಗಿಗೆ ಹೊಡ್ದು ಕಳ್ಸಂಗೆ ಯಾವ ಮಟ್ಟ ಚಾಡಿ ಹೇಳ್ದೆ? ಚಾಡಿ ಹೇಳಿ ಮನೆ ಹಾಳು ಮಾಡಬೇಕು ಅಂತ ನಿಂತಿದ್ದೀರ ಬಡ್ಡಿ ಐಕ್ಲ ನೀವು.
ಒಟ್ಟೊಡ್ಕೆ ಮಾತಾಡ ಕಣ ನಿನ್ನ ನಿನ್ನ ನಮ್ಮ ಅಣ್ಣ ಅನ್ಕೊಂಡು ಭಾಳ ಗೌರವದಿಂದ ಗೌರವ ಕೊಡ್ತಿದ್ನಲ್ಲ ಅಕ್ಕ, ನಮ್ಮ ಅಣ್ಣನ ಥರ ಅನ್ಕೊಂಡಿದ್ನಲ್ಲ ಅಕ್ಕನ, ಅದ್ಕಿಂಗ್ ಮಾತಾಡಿಯೇ.
ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಕಣ. ಅಲ್ಲ ಕಣ, ಪರವಾಗಿಲ್ಲ, ನೀನುವೇ ಸುಮಾರಾಗೆ ಮಾತಾಡೋದು ಕಲ್ತಿದ್ದಿ ಬಿಡು. ಓ
ನ್ಯಾಯ ನ್ಯಾಯಕ್ಕೆ ಸೇರಿಸ್ಬಿಟ್ಟು ಚಂದಾಗಿ ಉಗ್ಸಾಕ್ಬಿಡ್ತೀನಿ. ಸುಮ್ಮನೆ ಇರ್ತೀನಿ ಅನ್ಕೋಬೇಡ. ನನ್ನ ತಂಗಿ ಸುದ್ದಿಗೆ ಯಾವ ಬಡ್ಡೆಗೆ ಬಂದು ನಾನು ಸುಮ್ಗಿಮ್ನೆ ಬಿಟ್ಕೊಡಕ್ಕಿಲ್ಲ ನಾನು. ಅಲ್ಲ ಓ ಪರವಾಗಿಲ್ಲ, ಸುಮಾರಾಗೆ ಸುಮಾರಾಗೆ ಇತ್ತಿತ್ತ ಬರ್ರಿ ಇದು ಮನೆ ಕಿತ್ಕೊಂಡ್ರು ಅಂತ. ಅಲ್ಲ ಸರಿ, ನಿನ್ನ ಮಗನಿಗೆ ಯಾರು ಹೆಣ್ಣು ಕೊಡ್ತಿದ್ದಾರು? ಹೆಣ್ಣು ಯಾರು ಕೊಡ್ತಿದ್ದಾರು? ಏನು ನಿನ್ನ ಮಗನೇ ಏನು ಅನ್ಕೊಬಿಟ್ಟಿದ್ದಿ? ಏನು ವಿಶ್ವಸುಂದರ ಅನ್ಕೊಬಿಟ್ಟಿದ್ದೀಯಾ ಹೇಳು? ಅವನಿರೋ ಚನಕ್ಕೆ ಯಾರು ಹೆಣ್ಣು ಕೊಡ್ತಿದ್ದಾರು? ಏನು ಹೆಣ್ಣು ಕೊಟ್ಟಿರೋದೇ ಹೆಚ್ಚು. ಖುಷಿ ಪಟ್ಕೊಳ್ದಾನೆ ಬಿಟ್ಟು ಜಬರ್ದಸ್ತ್ ಮಾಡೋಕೋರು ಯಾರು ಕೇಳೋರು? ಯಾರು ಕೇಳೋರು ಇವತ್ತಿನ ಕಾಲದಲ್ಲಿ? ಏನು ಜಬರ್ದಸ್ತ್ ಮಾಡಬೇಕು ಅನ್ನೋದೇನಿತ್ತು ನೀನು? ಹಾಂ, ಜಬರ್ದಸ್ತ್ ಮಾಡಬೇಕು ಅನ್ನೋದೇನು? ಆ ಮಕ್ಳು ನಾವು ನೋಡಿಲ್ಲ ಬಂಗಾರೆ, ಅವು ಎಂಥ ಮಕ್ಕಳು ಅಂತ ಗೊತ್ತಿಲ್ಲ ನಮಗೆ, ಗೊತ್ತಿಲ್ವ ಹೇಳು? ಓ ಚಿಂದಂಥ ಮಕ್ಕಳು ನಾವೇ ಇಷ್ಟುದ್ದ ಮಗಿನಿಂದ ನೋಡಿವಿ ಅವೆಂಥ ಮಕ್ಕಳು ಅಂತವೆ. ಅಂಥ ಮಕ್ಳ ಮೇಲೆ ಇಲ್ದೋದ ಅನ್ಯಾಯವಾಗಿ ಮಾತಾಡ್ಬಿಟ್ರು ದೇವರು ಒಳ್ಳೇದು ಕೊಡೋಕಿಲ್ಲ, ತಿಳ್ಕೊಬಿಡು. ಮಾತಾಡೋದ ಎಲ್ಲ ಮಾತಾಡ್ಬೋದು, ಅದಕ್ಕೂ ಒಂದು ರೀತಿ ನಿಯತ್ತು ಅನ್ನೋದು ಇರಬೇಕು ಮನ್ಸ ಮಾತಾಡೋಕ್ಕೂ. ಏ ನಾವೇ ಸರಿ ಮಾತು ಕಲ್ತಿರೋರು ಅಂತ ಮಾತಾಡೋದಲ್ಲ ಕಣವ, ನಾವೇ ಸರಿ ಮಾತು ಕಲ್ತಿರೋರು ಅಂತ ಮಾತಾಡೋದಲ್ಲ. ಅದಕ್ಕೂ ಒಂದು ನಿಯತ್ತು ಅನ್ನೋದು ಇರಬೇಕು ಮನ್ಸನ್ಗೆ. ಏನು ಅಷ್ಟು ಗೊತ್ತಾಗಕ್ಕಿಲ್ವಾ? ಅಲ್ಲ ಚಾಡಿ ಹೇಳಿ ಮನೆಗಳು ಹಾಳು ಮಾಡಿ ನಮ್ಮನೆ ಉದ್ಧಾರ ಮಾಡ್ಕೊಳಕ್ಕದ? ನಿನ್ನ ಸೊಸೆ ನೀನು ಬಾಳ್ಸೋಕೆ ಹೋಗೈತೆ ಅಲ್ದ ಹೊತ್ತಿಗೆ ಅಲ್ಲಿ ಹಂಗೆ ಮಾಡ್ದಲ್ಲ ಸರಿಯಾ ನೀನು? ಅವ್ರ ಸಂಸಾರ ಹಾಳು ಮಾಡಿದ್ಯಲ್ಲ ಚಾಡಿ ಹೇಳಿ ಇವತ್ತು ಜಗಳ ಹತ್ಕೊಂಡು ಇವತ್ತು ಈ ಥರ ಎಲ್ಲ ಆಗಕ್ಕೆ ಕಾರಣ ಯಾರು? ಯಾರು ಹೇಳೋ ಕಾರಣ ನೀವೇ ತಾನೇ, ನೀವೇ ತಾನೇ ಇದಕ್ಕೆಲ್ಲ ಇಷ್ಟೆಲ್ಲ ಆಗೋಕ್ಕೆ ಕಾರಣ ಆಗಿರೋದು. ಸರಿಯಾ ನಿಮ್ಮ ಬುದ್ಧಿ ಕಲ್ತಿರೋದು ನೀವು? ನೀವು ಮಾಡಿದ ಸರಿಯಾ? ನಿಮಗೆ ಸರಿ ಅನಿಸ್ತಾ ಇರೋದು ನೀವು ಮಾಡಿರೋದು ಹೇಳು? ನಿನಗೆ ಸರಿ ಅನಿಸ್ತಾ ಇರೋದು ಅಂತ ಚಾಡಿ ಹೇಳಿ ನನ್ನ ತಂಗಿಗೆ ಯಾರಿದ್ದಾರು ನಮ್ಮ ಬಿಟ್ರೆ ಯಾರಿದ್ದರು? ಮಕ ಮುಸುಡಿಯಲ್ಲಿ ಹೊಡ್ದು ಕಳ್ಸೋರಲ್ಲ, ಆ ಬಡ್ಡೆದನ್ನು ಬಿಡೋಕಿಲ್ಲ, ನಿಮ್ಮನ್ನು ಬಿಡೋಕಿಲ್ಲ. ಒಟ್ಟು ಒಟ್ಕೆ ಸೇರಿಸಿ ಕಂಪ್ಲೇಂಟೇ ಕೊಡ್ತೀನಿ. ಅದೇನಾದದು ಹಾಗೆ ಬಿಡಲಿ. ಇಷ್ಟೊಂದು ಮಿಕ್ ಮೀರೋದ್ರ ಮೇಲೆ ನೀವು ನಮಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಅಂತ.
ಅಲ್ಲ ಸುಬ್ಬಣ್ಣ, ನಮ್ಮ ಬುದ್ಧಿ ನಿಮ್ಗೆ ಗೊತ್ತಿಲ್ಲ, ನಮ್ಮ ಬಗ್ಗೆ ಹಿಂಗೆ ಮಾತಾಡ್ತೀಯಣ್ಣ, ಗೊತ್ತು ಗೊತ್ತಿಲ್ಲ ನನಗೆ. ಅಲ್ಲ ಕಣ, ನಾನು ಹೇಳೋದೊಂದು, ನಾವೇನಣ್ಣ ಮಾಡವ, ನಾವೇನು ಮಾಡವ, ನಾವೇನು ಬೈಬೇಕು ಆಡಬೇಕು ವಡಿ ಬಡಿ ಅಂತ ನಾವು ಹೇಳ್ಕೊಂಡಿಲ್ಲಣ್ಣ. ಹಿಂಗೆ ಇವಕ್ಕ ತೋರಾಗ್ತಲ್ಲ, ಹಿಂಗೆ ಆಯ್ತಲ್ಲಣ್ಣ, ಹಿಂಗೆ ನೋಡೋಣ, ಹಿಂಗೆ ಓದ್ಲಲ್ಲ, ಒಂದು ಮಾತು ಹೇಳ್ತಾ ಇಲ್ವಲ್ಲ ಇವಕ್ಕ, ಹೇಳ್ಬೋದಲ್ಲ ಫೋನ್ ಮಾಡಿ ಅಂತ ಅಂದಿದ್ದು ಅಷ್ಟೇ. ಅಷ್ಟು ಬಿಟ್ಟು ಇನ್ನೇನು ವಡಿ ಬಡಿ ಅಂತ ಯಾರು ಹೇಳ್ಕೊಡಕ್ಕೆ ಹೋಗಿದ್ರು, ಯಾರನ್ನ ಹೇಳ್ಕೊಡಕ್ಕೆ ಹೋಗಿದ್ರು? ತಿರ್ಗಾ ಮಾತಾಡ್ತೀಯಲ್ಲ ನೀನು, ಗೊತ್ತಿರೋ ನಂಗೆ ಮಾತಾಡ್ತೀಯಲ್ಲ, ನಮ್ಮ ಬಗ್ಗೆ ನಿನ್ಗೆ ಗೊತ್ತಿಲ್ವಣ, ನೀನು ಗೊತ್ತಿಲ್ವ ಹೇಳು, ತಿರ್ಗಾವೇ ಹೇಳ್ತೀಯಲ್ಲ.
ಗೊತ್ತದೆ ಗೊತ್ತು ಗೊತ್ತದೆ ಕಣವ, ಗೊತ್ತದೆ. ಅಲ್ಲ ಕಲ್ ಇರಿ ಇರಿ, ಈಗಲ್ಲ ತೋರಿಸ್ ನಾನು ಏನು ಅಂತ ಎಲ್ಲರನ್ನೂ ಸೇರ್ಸಿ ಕಂಪ್ಲೇಂಟ್ ಕೊಟ್ಟಾಗ್ತಾನೆ ಗೊತ್ತಾಗೋದು. ಸುಬ್ಬಣ್ಣ ಯಾವಾಗ ಬಂದೆ? ಬಂದೆ ಕಣಪ್ಪ, ನೀನು ದೊಡ್ಡ ಮನ್ಸು ನೋಡಕ್ಕೆ. ಅಲ್ಲ ಚಾಡಿ ಹೇಳಿ ನನ್ನ ತಂಗಿಗೆ ಹೊಡ್ಸೋಕ್ಕೆ ಎಷ್ಟಾಗ್ಯದ ದಾಕ್ಸತ್ ನಿನಗೆ? ಎಷ್ಟು ದಾಕ್ಸತ್ ನಿನಗೆ? ಅಣ್ಣ ಏ ಇದೊಳಗೆ ಚೆನ್ನಾಗಿ ಮಾತಾಡ್ತೀಯ ಕಣಣ್ಣ. ಅಲ್ಲ ನಾನು ಯಾವಾಗಣ್ಣ ನಾನು ಚಾಡಿ ಹೇಳಕ್ಕೆ ಹೋಗಿದ್ದೆ ನಾನು? ಸರಿ ಬಿಡು ನೀನುವೇ, ನಾನು ಚಾಡಿ ಹೇಳಕ್ಕೆ ಹೋಗ್ನಿದಣ್ಣ. ಈಗ ತೋರಾಗ್ತಲ್ಲ ಅಕ್ಕ, ತೋರ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಲ್ಲ ಹಿಂಗೆ ನಮ್ಮ ಮನೆಗೆ ಹೊಡೆದೋಯ್ತಲ್ಲ, ಒಂಚೂರು ತಿಳುವಳಿಕೆ ಹೇಳೋಕ್ಕಾಯ್ತಿಲ್ವ ಅಂತ ಅಂದಿದ್ದು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇನ್ನೇನು ಮಾಡಕ್ಕೆ ಹೋಗಿದ್ದೋ? ನೀನು ಚಾಡಿ ಹೇಳಿ ಹೊಡೆದು ಬಡ್ದು ಚಿತ್ರ ಚಿತ್ರಹಿಂಸೆ ಕೊಡು ಅಂತ ಹೇಳಕ್ಕೆ ಹೋಗಿದ್ವ, ಒಡಿ ಅಂತ ಹೇಳ್ಕೊಟ್ಟಿದ್ವ ನಾವು? ಹೋಗಿ ಗೊತ್ತಾಯ್ತದೆ ಹೋಗು. ಇನ್ನು ನಿನ್ನ ಮಗಳವಳಲ್ಲ, ಅವಳನ್ನ ಯಾರು ತೋರ್ದಾಕ್ದಂಗೆ ಬುಡ್ದಂಗೆ ಹೆಂಗೆ ಮದುವೆ ಮಾಡಿಯೋ ಮಾಡಿ ತೋರಿಸು ನೋಡ್ತೀನಿ ನಾನುವೇ. ಆದ್ರೂ ಮುನ್ಸ ಇವತ್ತು ಏನೋ ಒಂದು ಮನೆ ಬೀಳಗ್ಲಿ, ಒಂದು ಎಲ್ಲೂ ಎಂಟು ಸೆಟ್ ಐತೆ ಅಲ್ವಲ್ಲ ಅಂದ್ಬಿಟ್ಟು ತೋರ್ ಹಾಕಿರೋದು ಅವಳದು ತಪ್ಪಲ್ಲ. ನನ್ನ ತಂಗಿದು ಒಂದು ಎಂಟು ತೋರ್ ಹಾಕಿ, ಒಂದು ಯಾರು ತೋರ್ ಹಾಕಿ ಮದುವೆ ಮಾಡೋದು. ನೀವು ನೀವೇ ಹೋಗಿ ಮಾಡ್ಕೊತೀವಿ ಅಂತಲೂ ಕೇಳೋಕ್ಕಿಲ್ಲ. ಮದುವೆಸ್ತರು ಯಾರೋ ಒಬ್ರು ಇದ್ದೇ ಇರ್ತಾರೆ. ಈಗ ನೀನು ನಿನ್ನ ಹೆಂಡ್ತಿ ಮದುವೆ ಮಾಡ್ಕೊಂಡೆ ಯಾರು ತೋರಾಕ್ತಾರೆ, ನೀನೇ ಓಡ್ ಬಂದು ನುಗ್ಬಿಟ್ಟು ಎಳ್ಕೊ ಬಂದಿದ್ದ ಅವಳನ್ನ. ಮದುವೆದಲ್ಲಿ ನಿಂತಿರೋ ತೋರಾಕಿದ್ದು. ಹಂಗೆ ಅನ್ಕೊಂಡು ನೀನು ಚೆನ್ನಾಗಿ ನೋಡ್ಕೊಳ್ದ ಹೊತ್ತಿಗೆ ಅದಕ್ಕೆ ತೋರಾಕಿರೋ ಜವಾಬ್ದಾರಿ ಅದಾರ ಜವಾಬ್ದಾರಿ ಅದಾರೇನಾ? ನನಗೆ ಇಷ್ಟು ಮಾಡ್ಕೊ ಆಯ್ತು ಅಂತ ಗೊತ್ತಿದ್ದಿಲ್ಲ, ತಪ್ಪಾಯ್ತು ಬಿಡ್ರಣ, ಆಯಿತು ಹೋಗ್ರಣ, ಆಯಿತು ಹೋಗಿ, ತಪ್ಪಾಯ್ತು ಹ್ಮ್, ತಪ್ಪಾಯ್ತು ಹೋಗಿ, ನಾನು ಹೇಳಿದ ತಪ್ಪಾಯ್ತು. ಅವಣ್ಣ ಈ ಕೆಲಸ ಮಾಡ್ತದೆ ಅಂತ ನನಗೆ ಗೊತ್ತಿದ್ದಿಲ್ಲ. ಸುಮ್ಮನೆ ಬಿಡೋಣ ಆಯಿತು, ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ. ಹೇಳ್ತೇನೆ ನೀವು ಅರ್ಥನೇ ಮಾಡ್ಕೊತಿಲ್ವಲ್ಲ ನಾನು. ಏನೋ ಮರ ಅರ್ಥ ಮಾಡ್ಕೊಂಡಾರು, ಏನು ಅರ್ಥ ಮಾಡ್ಕೊಂಡಾರು? ಹುಸ್ಸಾರು. ಇನ್ನೊಂದು ದಿವಸ ಹಿಂಗೆ ಹಂಗೆ ಒಕ ತೋರ್ ಹಾಕಿದ್ಲು ಬಿಟ್ಟಿದ್ಲು ಅಂತ ಒಂದು ಮಾತು ಬಂದ್ರೂ ನಾನು ಸುಮ್ಗಿಮ್ನೆ ಇರಕ್ಕಿಲ್ಲ. ಅವನ ಜೊತೆಗೆ ನಿನ್ನೂ ನಿಮಗೂ ಸೇರ್ಸಿ ಕಂಪ್ಲೇಂಟ್ ಕೊಡ್ತೀನಿ. ಅದೇನದ ಹಾಗೆ ಬಿಡ್ಲಿ, ನಾನು ನೋಡ್ತೀನಿ.
ಅಣ್ಣ ಕಾಲು ಬಿಡ್ಬೇಕಾ? ತಪ್ಪಾಯ್ತು ಕಣಣ್ಣ, ತಪ್ಪಾಯ್ತು. ಇವತ್ತು ಅವ್ರಿವ್ರು ಆಡ್ಕೊಂಡು ನಮ್ಮನೆ ಹಾಳಾಗದೆ. ಇವತ್ತು ನಮ್ಮನೆ ಹಾಳಾಗಿರೋದು ಯಾವ ಜನಗಳಿಗೂ ಕಾಣ್ತಾ ಇಲ್ಲ. ಇವತ್ತು ಅವ್ರವ್ರ ನೇರಕ್ಕೆ ಅವ್ರ ಮೂಗ್ ನೇರಕ್ಕೆ ಅವ್ರು ಆಡ್ಕತ್ತವ್ರೆ, ಆಡ್ಲಿ. ಸರಿ ಅಣ್ಣ, ಸರಿ ಬಿಡ್ರಣ, ತಪ್ಪಾಯ್ತು ಬಿಡೋಣ. ಇನ್ನೊಂದ್ಸತಿ ನಿಮ್ಮ ಸುದ್ದಿಗಳಿಗೆ ನಿಮ್ಮ ತಂಗಿ ಸುದ್ದಿಯೋ ನಿಮ್ಮ ಸುದ್ದಿನ ಬಂದರೆ ಯಾಕೆ ತಕ ಹೊಡೀರಿ. ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು. ಬೀದಿಲಿ ನಿಂತ್ಕೊಂಡು ಮಾರಮ್ಮರ ಬದಿ ಹೋಗಿ ಮಾತಾಡಬೇಡಣ. ಏನೋ ದೊಡ್ಡ ಕಾಲ್ತನ ಮಾಡ್ಕೊ ಬಂದ್ಬಿಟ್ಟಿದಾರೇನೋ, ಇಲ್ಲ ಮಾಡ್ಬಾರ್ದು ಕೆಲಸ ಮಾಡಿದಾರೇನೋ ಅಂತ ಜನಗಳೆಲ್ಲವ ನಿಂತ್ಕೊಂಡು ನೋಡಂಗೆ ಮಾಡಬೇಡಣ. ಸರಿ ಅಣ್ಣ, ಹೋಗೋಣ ಆಯ್ತು.
ಹೋಗ್ದ ನಿನ್ನ ಮನೇಲಿ ಕುತ್ಕೊಂಡಾಕ್ ಬಂದಿದ್ದಾನ. ಇನ್ನೊಂದ್ಸತಿ ನನ್ನ ತಂಗಿಂಗೆ ಸುದ್ದಿಗೆ ಹೋದಿರಿ, ಯಾವುದೇ ವಿಷಯದಲ್ಲಿ ಹೋದ್ರು ಅಷ್ಟೇ. ನನ್ನ ತಂಗಿಂಗೆ ಸುದ್ದಿಗೆ ಹೋಗ್ಬಿಟ್ರ ಮೇಲೆ ನಾನೆಂತ ಕೆಟ್ಟ ಬಡೇದಂತ ಇನ್ನೂ ಗೊತ್ತಿಲ್ಲ, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಓ ಏನೋ ಓಲೆ ಅಂತ ಸುಮ್ಮನಿದ್ರೆ ನೋಡು ಸುಬ್ಬಣ್ಣ, ಈಗೇನು ಆಗ್ಬಾರ್ದಾಗಿಲ್ಲ, ನೀನೇ ನೀನು ಅಷ್ಟೇ ಮಾತಾಡಿಯ ನೀನು. ಆ, ಸರಿ ಬಿಡ್ರಣ್ಣ, ನೀವು ಒಳ್ಳೆ ಚೆನ್ನಾಗಿದ್ದು ಮಾಡ್ತಿದ್ರಿ ಕಣಣ್ಣ. ಈಗ ಏನು ಆಗ್ಬಾರ್ದಾಯ್ತು ಅಂತ ಈ ಥರ ಮಾತಾಡಿ ಅಣ್ಣ ನೀನು. ನಿನ್ನ ತಂಗಿಗೆ ಹೊಡ್ದು ಕಳ್ಸಿದ್ರೆ ಗೊತ್ತಾಗೋದು ಕಣಪ್ಪ, ನಿನ್ನ ತಂಗಿಗೆ ಹೊಡ್ದು ಕಳ್ಸಿದ್ರೆ ನಿನಗೆ ಗೊತ್ತಾಗೋದು. ಇವತ್ತು ಒಡ್ಸ್ಕೊಂಡು ಮಕ ಮುಸುಡು ಊದಿಸ್ಕೊಂಡ್ಬಂದಿರೋ ನನ್ನ ತಂಗಿ ಅಲ್ವಾ, ಆ ಕಷ್ಟ ನನಗೆ ಗೊತ್ತು. ಇವತ್ತಿಗೆ ಕೊನೆ, ಹುಷಾರು. ಇನ್ನೊಂದ್ಸತಿ ನನ್ನ ತಂಗಿಗೆ ಸುದ್ದಿಗೆ ಬಂದಿರಿ ಅಲ್ಲ, ಮಾನ ಮರ್ವಾದಿ ಬೇಕು. ಇವು ಬಾಳ್ಸಕ್ಕೆ ಹೋಗೈತೆ ಅಲ್ದ ಹೊತ್ತಿಗೆ ನನ್ನ ತಂಗಿ ಏನು ಮಾಡಿದ್ಲ ಕಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.